ನಮಸ್ಕಾರ. ನಿನ್ನೆ ಅಯ್ಯಪ್ಪ ಪುರುಷೋತ್ತಮ್ ಅವರು ಮಕ್ಕಳು ಅವ್ರ ತಂದೆ ನನಗೆ ಫೋನ್ ಮಾಡಿ ಹೇಳಿದ್ರು. ಅವರು ಮುಂಚೆಯಿಂದ ಹಳೆಯ ಸ್ನೇಹಿತರು ನನಗೆ. ಜಿ ಕನ್ನಡದಲ್ಲಿ ಆ ಮಕ್ಕಳುಗಳೆಲ್ಲ ಅಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಕಾರ್ಯಕ್ರಮದೆಲ್ಲ ನನಗೂ ಕರೆದ್ರು, ಜಿ ಕನ್ನಡಕ್ಕೆ ಬನ್ನಿ ನೀವು ಸ್ಟುಡಿಯೋಗೆಲ್ಲ ಬನ್ನಿ ಅಂತ ಹೇಳಿದಾಗ ನನಗೆ ಓಕೆ ಟೈಮ್ ಸಿಗಲಿಲ್ಲ. ಮೊನ್ನೆ ಎಲ್ಲ ಅವ್ರಿಗೆಲ್ಲ ಖುಷಿ ಆಯಿತು, ಇಷ್ಟೊಂದು ಚೆನ್ನಾಗಿ ಫಿಲಮ್ ಎಲ್ಲ ಬರ್ತಾ ಇದೆ, ನಮ್ಮ ಮಕ್ಳಿಗೂ ಒಂದು ಒಂದು ಪ್ರಚಾರ ಸಿಗಬೇಕು, ಮಟ್ಬೇಕು, ಒಂದು ಒಳ್ಳೇದಾಗಬೇಕು ಅಂದ್ಬಿಟ್ಟು ನಂಗೊಂದು ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ನನಗೊಂದು ಖುಷಿ ಆಯಿತು. ಈ ಥರ ಎಲ್ಲ ಹೇಳಿದ್ಮೇಲೆ ನಮ್ಮ ಟೀಮ್ ಅವ್ರಿಗೆಲ್ಲ ಹೇಳಿ, ನಮ್ಮ ಸರ್ಗೆಲ್ಲ, ಡಾಕ್ಟ್ರ್ ಸರ್ಗೆಲ್ಲ ಹೇಳಿ ಮಟ್ಟಿ ಈ ಥರ ನಾಳೆ ಒಂದು ಅವ್ರಿಗೆ ಒಂದು ಏನಾರು ಮಾಡಬೇಕು, ನಾವು ಬರಬೇಕು ಸರ್ ಅಂತೆಲ್ಲ ಕೇಳ್ಕೊಂಡೆ. ಪಾರ್ಥಸಾರಥಿ ಅವ್ರಿಗೆಲ್ಲ ಕೇಳ್ಕೊಂಡಿದ್ದಕ್ಕೆ ಆಯಿತು ಅಂತ ನಮ್ಮ ನಮ್ಮ ಆಟೋ ಅಧ್ಯಕ್ಷರು ಮುರುಗನ್ನು, ಯಾಕಂದರೆ ಅವರು ಮಗು ತಂದೆ ಆಟೋ ಓಡಿಸ್ತಾರೆ, ಅವರು ಅಧ್ಯಕ್ಷರು ಅವ್ರಿಗೆ ಹೇಳಿ ಅವರು ತುಂಬ ಖುಷಿಪಟ್ಟರು. ಖುಷಿಪಟ್ಟು ಇವತ್ತು ಒಂದು ಒಳ್ಳೆಯ ಒಂದು ಮಕ್ಕಳಿಗೆ ಒಂದು ಖುಷಿಯಾಗಂಥ ದಿನ. ಅದರಲ್ಲೂ ಈ ಫಿಲಮ್ ಅಂತೂ, ಫಿಲಮ್ ಬಗ್ಗೆ ನಾವು ಮಾತಾಡೋಂಗೇ ಇಲ್ಲ, ಇಡೀ ವರ್ಲ್ಡೇ ಮಾತಾಡ್ತೈತೆ. ಅದು ಎಷ್ಟು ನಾವು ಹೇಳೋಕ್ಕೂ ನಮಗೆ ಸಾಲದಿಲ್ಲ. ಹಿಂಗೆ ಆಗಲಿ, ನಮ್ಮ ಪ್ರಪಂಚಕ್ಕೆ ಒಂದು ಒಳ್ಳೆ ಹೆಸರು ತಂದವ್ರೆ ಅವ್ರೀಗ, ಪ್ರಪಂಚಕ್ಕೆ, ಇಂಡಿಯಾಗಲ್ಲ ಪ್ರಪಂಚಕ್ಕೆ. ಅದು ಎಷ್ಟು ಹೇಳೋಕ್ಕೂ ನಾವು ಸಾಲಿಕ್ಕಿಲ್ಲ. ಅದು ಒಳ್ಳೆ ನಮ್ಮ ಇದರಲ್ಲಿ ಚಾಮುಂಡೇಶ್ವರಿ ದಸರಾ ಟೈಮಲ್ಲೇ ಇದು ಒಂದು ಒಳ್ಳೆ ಸುದ್ದಿ ಬಂದಿರೋದು. ಅವ್ರಿಗೆಲ್ಲ ಆ ಟೀಮ್ಗೆ ಎಲ್ಲರಿಗೂ ಒಂದು ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ, ಎಲ್ಲ ನಮಗೆಲ್ಲ ಅವ್ರಿಗೆಲ್ಲರಿಗೂ ಸಿಗ್ಲಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಸರ್.
ನಿಂದು ಲಡ್ಡು ಲೇಖನ ಏನಕ್ಕೆ ಲಡ್ಡು? ಚೆನ್ನಾಗಿ ಓದ್ಬೇಕಾಯ್ತಾ? ಪಿಕ್ಚರ್ಗೆಲ್ಲ ಬರ್ ಜಾಸ್ತಿ ಇಲ್ಲ, ಪ್ರಾಮುಖ್ಯತೆ ಓದೋದಿಕ್ಕೆ ಕೊಡ್ಬೇಕು. ಓಕೆ.